ಅವರು ಅಥವಾ ಕಾಂಗ್ರೆಸ್ನವರು ನೀವೇನಾದ್ರು ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರ? ಯಾರು ಗೋ ಬ್ಯಾಕ್ ಸುಧಾಕರ್ ಅಂತ ಮಾಡ್ತಾ ಇರ್ತಕ್ಕಂಥವ್ರು? ನಮ್ಮ ದೊಡ್ಡಬಳ್ಳಾಪುರದ MLA, BJP MLA, ಯಲಹಂಕದ MLA, ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಈ ಶನಿ ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಬರೋದ್ ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇರಬೇಕು. ಕುಮಾರಸ್ವಾಮಿ ಅವರ ಆಸೆಗಾಗಿ, ಅಧಿಕಾರದ ಆಸೆಗಾಗಿ ಬಚ್ಚೇಗೌಡರಂತ ಒಬ್ಬ ಪ್ರಾಮಾಣಿಕ ರಾಜ್ಯದಲ್ಲಿ ಶಾಸಕನಾಗಿ ನೀವು ಹೋಲಿಕೆ ಮಾಡಬೇಕು. ಸುಧಾಕರ್ MLA ಆದ್ರು, ಮಿನಿಸ್ಟರ್ ಆದ್ರು, ನಮ್ಮ ಬಚ್ಚೇಗೌಡರು ಆದ್ರು. ಬಚ್ಚೇಗೌಡರಿಗೆ ಸಾಲ, ಬಚ್ಚೇಗೌಡರ ಹತ್ರ ಬಂಗ್ಲೆ ಇಲ್ಲ, ಬೆಂಗಳೂರಲ್ಲಿ ಇಂಡಸ್ಟ್ರಿ ಇಲ್ಲ, 20 ಕೋಟಿ ಬಾಡಿಗೆ ಬರಲ್ಲ. ಸುಧಾಕರ್ಗೆ ಲೂಟಿ. ವ್ಯತ್ಯಾಸ. ಇಂಥವ್ರ ಜೊತೆ ಹಣಕ್ಕಾಗಿ ಮಾರ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಸರ್ಕಾರವನ್ನ ಕೆಡುವುದಂತ, ಪಿತೂರಿ ಮಾಡಿದಂತ ಸುಧಾಕರ್ ಅಂತವ್ರಿಗೆ ಸೋತು 8 ತಿಂಗಳಿರಕ್ಕಾಗಲ್ವಲ್ರಿ? ಸೋತು 8 ತಿಂಗಳಿರಕ್ಕಾಗಲ್ವಲ್ರಿ ಮನೇಲಿ? ಜನ ತಿರಸ್ಕಾರ ಮಾಡಿದ್ರೆ ತನ್ನ ಹಣದ ಅಮಲಿನಿಂದ, ತನ್ನ ಹಣದ ಮದದಿಂದ ಸೀಟ್ ಖರೀದಿ ಮಾಡ್ತಾರಲ್ರಿ ಅಂಬಾನಿಗೆ ಹೇಳಿ. ಧೀರುಭಾಯ್ ಅಂಬಾನಿ ದೇಶ ಲೂಟಿ ಹೊಡಿತಾವ್ರೆ, ಇವ್ರ ಕೈಲಿ ಲೂಟಿ ಹೊಡಿದೆ. ಇವತ್ತು ಯಶಸ್ವಿಯಾಗಿ 60,000 ಕೋಟಿ ರೂಪಾಯಿಗಳಲ್ಲಿ ವಾರ್ಷಿಕವಾಗಿ ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲ ಮಾತನಾಡಬೇಕು, ನೀವೆಲ್ಲ ಹೆಣ್ಮಕ್ಳಿಗೆ ಹೇಳ್ಬೇಕು. ಸುಧಾಕರ್ ಅವರು, ಬಿಜೆಪಿಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ರವರು, ಅರವಿಂದ್ ಬೆಲ್ಲದ್ ಅಂತ ಹೇಳಿ ಉಪನಾಯಕ ಹೇಳ್ತಾನೆ, ಈ ಗ್ಯಾರಂಟಿ ಕಾರ್ಯಕ್ರಮ ಅಲ್ಲ, ಇದು ದಿವಾಳಿ ಕಾರ್ಯಕ್ರಮ. ಈ ಕಾರ್ಯಕ್ರಮನ ನಾವು ಬಿಜೆಪಿಯ ಅತಿ ಹೆಚ್ಚು ಪಾರ್ಲಿಮೆಂಟ್ ಸದಸ್ಯರು ಕರ್ನಾಟಕದಲ್ಲಿ ಬಂದ್ರೆ ಅಮಿತ್ ಶಾ, ನರೇಂದ್ರ ಮೋದಿಗೆ ಹೇಳಿ ಅಮೆಂಡ್ಮೆಂಟ್ ತಂದು ಈ ಗ್ಯಾರಂಟಿಯನ್ನ ನಿಲ್ಲಿಸ್ತೀವಿ ಅಂತಕ್ಕಂಥ ಒಂದು ಕುಕ್ಕಿಯನ್ನು ಅವರು ಏನು ಒಂದು ಕೆಟ್ಟ ಸಾಹಸವನ್ನ ಮಾಡ್ಲಿಕ್ಕೆ, ದುಸ್ಸಾಹಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಿಜೆಪಿಯ ಸಂಸದರು ಬಂದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮ ನಿಲ್ಲಿಸ್ತಾರೆ ಅಂತಕ್ಕಂಥದ್ದನ್ನ ನೀವು ಜನಸಾಮಾನ್ಯರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಈ ಗ್ಯಾರಂಟಿ ಮುಂದುವರಿಬೇಕು ಅಂದ್ರೆ ಯಾರು ಓಟ್ ಹಾಕ್ಬೇಕು, ಯಾರು ಗೆಲ್ಬೇಕು ಹೇಳ್ತೀರಾ? ಮನೆ ಮನೆಗೆ ಹೋಗಿ ನೀವು ಇದನ್ನ ಹೇಳ್ಬೇಕು. ನಿಲ್ಸೋರ್ಗ ಓಟು, ಮುಂದುವರ್ಸೋರ್ಗ ಓಟು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಹೇಳ್ಬೇಕು. ಹೇಳಿದ್ರಾಗ ಮಾತ್ರ ಇವತ್ತು ನಮ್ಮ ಅನುಭವಿಸಿದಂತ ಹಿಂಸೆ ಈ ಆ ಏಳು ವಿಧಾನಸಭಾ ಕ್ಷೇತ್ರಗಳಿಗೆ ಬೇಡ. ಇದು ಶಕುನಿ, ಶನಿ ಅಗಲಾಡಕ್ಕೆ ಬರ್ತಾ ಇದೆ. ಸ್ವಾಭಿಮಾನದ ಹೋರಾಟವನ್ನು ಮಾಡಿ ಚಿಕ್ಕಬಳ್ಳಾಪುರಕ್ಕೆ ಸ್ವತಂತ್ರವನ್ನು ಗಳಿಸಿಕೊಂಡಿದ್ದಾರೆ. ನಾನು ಇನ್ನು ಮಿಕ್ಕುಳಿದಂತ ಏಳು ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ, ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಶನಿ ಚಿಕ್ಕಬಳ್ಳಾಪುರ ಬಿಟ್ಟು ಆ ಏಳು ವಿಧಾನಸಭಾ ಕ್ಷೇತ್ರಗಳಿಗೆ ಕಾಲಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ನಮಗಳ ಹೆಗಲನ್ನ ಏರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ.